ಈಗ ವಿಷಯಕ್ಕೆ ಬಂದ್ರೆ, ಶ್ರೀ ವಿರಕ್ತಮಠ ಕಮಿಟಿ ಕಾನೂನಾತ್ಮಕ ಸುಭದ್ರವಾಗಿದ್ದುದರಿಂದ ಗುರುಪಾದ ಸ್ವಾಮಿಯವರ ಕಡೆಗೆ ಯಾವುದೇ ಕಾನೂನು ಪ್ರಕಾರ ಕಾಗದ ಪತ್ರಗಳು ಇಲ್ಲದರಿಂದ ಶ್ರೀಮಠದ ಪೂಜೆ ಹಾಗೂ ಯಾವುದೇ ಕಾರ್ಯಕ್ರಮದಲ್ಲಿ ಹಸ್ತಕ್ಷೇಪ ಮಾಡುವಂತಿಲ್ಲ ಮತ್ತು ಯಾವುದೇ ರೀತಿಯಾಗಿ ಏನಾದರೂ ಮಾಡಿದರೆ ಕಾನೂನು ಪ್ರಕಾರ ಪೊಲೀಸ್ ಕ್ರಮ ತೆಗೆದುಕೊಳ್ಳಬೇಕಾಗುತ್ತದೆ ಎಂದು ಗುರುಪಾದ ಸ್ವಾಮಿಗೆ ತಾಕೀತು ಮಾಡಿದ್ದೇವೆ ಅಂತ ದಿನಾಂಕ 27/6/2024ರಂದು ಅಧ್ಯಕ್ಷರಿಗೆ terdal PSI ಸಾಹೇಬರು ಹೇಳಿದ್ದರು. ಅದಕ್ಕೆ ಈ ವಿಷಯವನ್ನು ಶ್ರೀಮಠದ ಸರ್ವ ಸದ್ಭಕ್ತರು ಎಲ್ಲರಿಗೂ ಈ ಸಭೆಯ ಮೂಲಕ ತಿಳಿಯಪಡಿಸಲು ಈ ಮಹಾಸಭೆ ಸಾರ್ವಜನಿಕ ಸಭೆಯನ್ನು ಕರೆದೆಯಲಾಗಿತ್ತು. ಅದಕ್ಕೆ ಈ ವಿಷಯ ಮೊದಲು ಎಲ್ಲರಿಗೂ ಅದನ್ನು ಗಮನಕ್ಕೆ ತರ್ತೀವಿ. ಶ್ರೀ ಮ ನಿರಂಜನ ಪ್ರಣವ ಸ್ವರೂಪಿ ಮುಪಣೇಂದ್ರ ಮಹಾಸ್ವಾಮಿಗಳವರ ಗದ್ದಿಗೆಗೆ ಶ್ರಾವಣ ನಿಮಿತ್ತ ಒಂದು ತಿಂಗಳು ಪೂರ್ಣ ರುದ್ರಾಭಿಷೇಕ ಮಾಡುವುದನ್ನು ಠರಾಶಿ ಐತಿ, ಚರ್ಚೆ ಮಾಡಿ ಠರಾಶಿ ಐತ್ರಿ. ಮುಂದೆ ಆದ ಕಾರಣ ಭಕ್ತರೆಲ್ಲರೂ ಆಶೀರ್ವಾದ ಪಡೆದುಕೊಳ್ಬೇಕು. ರುದ್ರಾಭಿಷೇಕ ಮಾಡಿಸುವ ಈಗಾಗಲೇ ರೊಕ್ಕ ಕೊಟ್ಟಾರ್ರಿ ದಿನನಿತ್ಯ ಮಾಡೋಕರ, ಅವ್ರೇನು ಇದಿಲ್ಲ. ಯಾರೇ ಮಾಡಿಸ್ಬೇಕು ಪ್ರೀತಿ ಇತ್ತಂದ್ರೆ ಇಲ್ಲಿ ರಾಮಣ್ಣ ಮಡಿವಾಳ ಅವ್ರ ಕಡೆ ಬುಕ್ಕ ಇರ್ತೈತಿ, ಅವ್ರ ಕಡೆ 250 ರೂಪಾಯಿ ಒಂದು ರುದ್ರಾಭಿಷೇಕದ ಕೊಟ್ರಂದ್ರೆ ಅವ್ರು ನಿಮ್ಮ ಪಾವತಿ ಪ್ರಸಾದ ಎಲ್ಲ ಕೊಡ್ತಾರೆ. ಅದು ಎಂದೈತಿ ಮಾಡೋದು ಮಾಡ್ತಾರೆ ಅವ್ರು ಹೇಳ್ದಂಗೆ. ಮುಂದೆ ಮಠದ ತರಪಿದಿಂದ ಖರ್ಚು ಹಾಕಿ ನಾವು ಪ್ರತಿ ಅಮಾವಾಸ್ಯೆಗೆ ರುದ್ರಾಭಿಷೇಕ ಚಾಲು ಮಾಡಿದ್ದೀವಿ. ಯಾಕಂದ್ರೆ ಇನ್ನೂ ಆ ರೊಕ್ಕ ದುಡ್ಡಿಟ್ಟ ಅದನ್ನು ಬಡ್ಡಿ ಬರುವಂಗೆ ಮಾಡಿಲ್ಲ. ಅದಕ್ಕೆ ಅದರ ಸಲುವಾಗಿ ಈಗ ಮಠದ ಖರ್ಚುಲೇನ ಈಗ ರುದ್ರಾಭಿಷೇಕ ಚಾಲು ಮಾಡಿದ್ದೀವಿ. ಇನ್ನು ಮೂರನೇದು ಒಂದು ವಿಷಯ ಅಂತಂದ್ರೆ ರೀ, ಮಹತ್ವದ ಇದು ಶ್ರೀ ಮುಪಣೇಂದ್ರ ಮಹಾಸ್ವಾಮಿಗಳವರ ಹಾಗೂ ಶಿವಲಿಂಗೇಶ್ವರ ಮಹಾಸ್ವಾಮಿ ಪ್ರತಿ ವರ್ಷದಂತೆ 22ನೇ ಪುಣ್ಯ ಸ್ಮರಣೋತ್ಸವವನ್ನು ನಾವು ಪ್ರತಿ ವರ್ಷ ಸೆಪ್ಟೆಂಬರ್ದಾಗ ಮಾಡ್ತಿದ್ವಿ ರೀ, ಭಾದ್ರಪದ ಬಹುರ್ಣಮಿ ತಿಥಿಗೆ. ಆದ್ರೆ ಅದು ಪೂರ್ಣ ಮಳೆಗಾಲದಾಗ ಬರೋದ್ರಿಂದ ಎಲ್ಲದಕ್ಕೂ ಅಡಚಣೆ ಆಕೈತ್ರಿ. ಮತ್ತು ಇನ್ನೊಂದು ಏನಂದ್ರೆ ನಮ್ಮದು ಶ್ರಾವಣ ಮಾಸದಾಗ ಪ್ರಭುದೇವ್ರ ಗುಡಿಯಾಗ ಒಂದು ತಿಂಗಳು ಪ್ರವಚನ ಆಗಿರ್ತೈತ್ರಿ. ಅದು ಮುಗಿದ ಒಂದೇ ತಿಂಗಳದಾಗ ಮತ್ತೆ ಪ್ರವಚನ ಅಂದ್ರೆ ಮಂದಿಗೆ ಅದೊಂದು ಸ್ವಲ್ಪ ಇದು ಅನ್ನಿಸ್ತೈತಿ. ಅದಕ್ಕೆ ಎಲ್ಲರೂ ಗುರುಗಳ ಜೋಡಿ ಹಿರಿಯರ ಜೋಡಿ ಚರ್ಚೆ ಮಾಡಿ ಒಂದು ನಿರ್ಣಯಕ್ಕೆ ಬಂದ ನಾವು ಅದನ್ನು ಗೌರಿ ಹುಣ್ಣಿಮೆ ಆದ ಬಳಿಕ ರೀ ದಿನಾಂಕ 24/11/2024ರಂದು ರವಿವಾರಂದು ಪ್ರಾರಂಭವಾಗಿ 11 ದಿವಸಗಳ ಪರ್ಯಂತ ಪ್ರವಚನ ಪ್ರಾರಂಭವಾಗಿ 4/12/2024 ಬುಧವಾರರಂದು ಮಹಾಪ್ರಸಾದದೊಂದಿಗೆ ಮುಕ್ತಾಯ ಆಕೈತಿ, ಸಮಾರಂಭವಾಗುತ್ತದೆ. ಈ ಕಾರ್ಯಕ್ರಮಕ್ಕೆ ಪ್ರವಚನ ಹೇಳಾಕ ಈಗ ಟೈಮ್ ಬಿಟ್ಟರೆ ಸಿಗುದಿಲ್ಲ ಅಂತೇಳಿ ನಾವು ಅವಾಗ ಮಾರ್ಚ್ದಾಗೆ ಹೇಳಿದೀವಿ ರೀ. ಇವ್ರ ಅಪ್ಪಗಳು ಕಾಯಿ ಕೊಟ್ರಿ. ಇವ್ರನ್ನ ಡಾಕ್ಟರ್ ಶ್ರೀ ವಿಶ್ವಪ್ರಭು ಸ್ವಾಮಿಗಳು ಹೊರಗಿನ ಮಠ ಕೊಣ್ಣೂರು ಅವ್ರಿಗೆ ಕಾಯಿ ಕೊಟ್ಟು ಹೇಳಿದ್ರಿ. ಅದೇ ಸ್ವಲ್ಪ ಹಿರಿಯರು ಎಲ್ಲರೂ ಬಂದಿರು, ಮಾಹಿತಿ ಐತಿ. ಮುಂದೆ ಇನ್ನು ಈ 22ನೇ ಪುಣ್ಯ ಸ್ಮರಣೋತ್ಸವಕ್ಕೆ ಪ್ರಸಾದ ಸೇವೆ ಮಾಡ್ತೀವಿ ಅಂತ ಹೇಳಿ ಕಿಶಿಂದ ತೋಡಿ ಭಕ್ತಾದಿಗಳೆಲ್ಲ ಹೆಸರು ಕೊಟ್ಟಾರ್ರಿ. ಅವ್ರಿಗೂ ಈಗಾಗಲೇ ಫೋನ್ ಹಚ್ಚಿ ಹೇಳಿದೀವಿ ನಾವು, ಸೆಪ್ಟೆಂಬರ್ದಾಗ ಇಲ್ಲ, ಮುಂದೆ 11ನೇ ತಿಂಗಳದಾಗ ಐತತ್ರಿ. ಆದರೂ ಅವ್ರು ಎಲ್ಲರದು ಭಕ್ತಾದಿಗಳ್ದ ದಾನಿಗಳ್ದ ಹೆಸರು ಓದಿ ಹೇಳ್ತೇನೆ. ಒಂದನೇದು ಶ್ರೀಶೈಲ್ ಬಸಪ್ಪ ಕಾಲ್ತಿಪ್ಪಿ terdal ರೀ. ಎರಡನೇದು ಬಾಗಿ ಬಂಧುಗಳು ರವಿ ಬಾಗಿ ಅವರ ಅಣ್ತಂಬ್ರೆಲ್ಲರೂ ಕೂಡಿ ಒಂದು ದಿವಸದ ಇಟ್ಕೊಂಡಾರ. ಮೂರನೇದು ಮಗ್ಯಪ್ಪನ terdal ರೀ. ನಾಲ್ಕನೇದು ಹನುಮಂತ ಸದಾಶಿವ್ ತಳ್ಳಿ ರೀ. ಐದನೇದು ಶ್ರೀಮಂತ್ ಬಿರಾದರ್ ನಿಂಬಾಳ್ GLBC ರೀ. ಆರನೇದು ಅಲ್ಲಂಪ್ರಭು ಸೇವಕ ಸಂಘ ನಾಗರಾಜ್ ಹನಗಂಡಿ ಅವ್ರದ್ದು. ಮುಂದೆ ಏಳನೇದು ರೀ ಬಸವರಾಜ್ ಲಕ್ಷ್ಮಣ್ ರಬಕವಿ ರೀ. ಎಂಟನೇದು ರಾಮು ಮಡಿವಾಳ್ ಹಾಗೂ ಅವರ ಕುಟುಂಬ. ಒಂಬತ್ತನೇದು ರೀ ಶ್ರೀಮತಿ ಸುಸಲವ ಮಾಸ್ತಿ ರೀ. 10ನೇದು ಶಿವನಗೌಡ ಬಸಗೌಡ ಕಲಬುರ್ಗಿ. 11ನೇದು ರೀ ಈರಪ್ಪ ಪರಪ್ಪ ಚಿಪ್ಪಲ್ಕಟ್ಟಿ ರೀ. ಮುಂದೆ 12ನೇದು ಗೊಲಮಾಯಿ ಸದ್ಭಕ್ತರಿಂದ ಪ್ರಸಾದ ಸೇವೆ ಐತ್ರಿ. ಇನ್ನುಳಿದವ್ರು ಏನಂದಾರ್ರಿ, ಅಶೋಕ್ ಭೀಮಪ್ಪ ಬಾಗಿ ಅನ್ನೋರು 78 ಕಿಲೋ ಅಕ್ಕಿ ಕೊಡ್ತೀವಿ ಅಂತಂದಾರ್ರಿ. ಮುಂದೆ ಧನ್ಕುಮಾರ್ ಭುಜಬಲಿ ಮರ್ನೂರ 100 ಕಿಲೋ ಸಕ್ಕರೆ ಹೇಳ್ಯಾರ್ರಿ. ಪ್ರಕಾಶ್ ಯಾದವಾಡ 2 ದೊಡ್ಡ ಫ್ಯಾನ್ ಕೊಡ್ತೀವಿ ಅಂತಂದಾರ್ರಿ. ಮುಂದೆ ಉಡಿ ತುಂಬೋ ಕಾರ್ಯಕ್ರಮಕ್ಕೆ ಸಚಿನ್ ಲಕ್ಷ್ಮಣ್ ಪಾತ್ರೋಟ್ 101 ಜಂಪರ್ ಪೀಸ್ ರೀ. ಸಾಗರ್ ತಾನಾಜಿ ವಲ್ಯಾಪುರ್ 101 ಜಂಪರ್ ಪೀಸ್ ರೀ. ಲಕ್ಷ್ಮೀ ಪ್ರಕಾಶ್ ಅಕ್ಕೆನ್ನವ್ರು 51 ಪೀಸ್ ರೀ. ಈ ಇದರಂತೆ ದಾನಿಗಳು ಎಲ್ಲರೂ ಅದಾರ್ರಿ. ಅವ್ರಿಗೂ ಈ ವಿಷಯ ನಾವು 9ರಾಗಿಲ್ಲ 11ರ ತಿಂಗಳದಾಗ ಮಾಡ್ತೀವಿ ಅಂತ ಅದನ್ನು ಇದಕ್ಕೆ ಇದ್ರ ಈ ಸಭಾ ಮೂಲಕ ತಿಳಿಪಡಿಸ್ತೀವಿ ರೀ. ನಾವು ಇಂಜಿನಿಯರ್ ಜೋಡಿ ರಾಮಣ್ಣನ 4-5 ಸಲ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿ ಎಲ್ಲಿ ನಿಂತೈತಿ ಅದನ್ನೆಲ್ಲ ವಿಚಾರ ಮಾಡ್ಯಾರ್ರಿ. ಅವರು ಈಗ ಮೊದಲು ಇದ್ದ ಕಾಂಟ್ರಾಕ್ಟರ್ಂದ ಏನು ಕೊಡಬೇಕಾಗಿತ್ತು ಎಲ್ಲ ಕೊಟ್ಟಾರ್ರಿ. ಅವ್ರದ್ದೆಲ್ಲ ಬಗೆಹರಿಸ್ಯಾರ ವ್ಯವಹಾರ. ಮುಂದೆ ನಾವು ಇಂದ ಮೊಹರಂ ಬಂದೈತಿ, ಇಷ್ಟರೊಳಗೆ ಒಟ್ಟು ಮೊಹರಂ ಮುಗಿದ ಕೂಡಲೇ ಶುರು ಮಾಡ್ತೀವಿ ತಂದಾರ್ರಿ. ಆದರೂ ಅವ್ರಿಗೆ ನಾವು ಪ್ರೆಷರ್ ಇಟ್ಟದೆವು. ಮತ್ತು ಏನ್ರಿ ಬಂದ್ರೆ ಮತ್ತೆ ಅದನ್ನ ಮಾತಾಡಿ ಅದನ್ನ ದಗ ಪ್ರಾರಂಭ ಕೆಲಸ ಮಾಡುವಂಗೆ ಮಾಡ್ತೀವಿ ರೀ. ಮುಂದೆ ಇನ್ನೇನು ಮತ್ತೆ ಮಾತಾಡ್ತೀವಿ ಏನ್ರಿ, ಶ್ರೀಮಠದ ಕಟ್ಟಡದ ಈಗ ಅವರು ಏನಾರು ಲೇಟ್ ಮಾಡ್ರು ನಾವು ಎಲ್ಲರೂ ಅನ್ಕ ಕೈಲಿಂದ ಹಾಕಿ ಸಾಲ ಪ್ರಾರಂಭ ಮಾಡ್ಬೇಕು ಅನ್ನೋದೈತಿ. ಅದಕ್ಕೆ ಯಾರೇನು ತಾವು ಇದು ದಾನದ ಮಾಡೋರು ಇದ್ರೆ ಅಂದ್ರೆ ಕಟ್ಟಡ ಸಹಾಯತ್ವವಾಗಿ ಅದನ್ನು ನಾವು ಸ್ವೀಕಾರ ಮಾಡ್ತೀವಿ.